ಸರ್ ನಮಸ್ತೆ.
ನಮಸ್ಕಾರ ಸರ್,
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಪಾಲಾಕ್ಷಗೌಡ ಅಂತ ಸರ್.
ಓಕೆ, ಯಾವ ಗ್ರಾಮ ಇದು?
ಇದು ಲಕ್ಷ್ಮೀಸಾಗರ ಹೋಬಳಿ, ಬಿಡದಿ ಬಿಡದಿ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಸರ್, ಸೆಂಟ್ರಲ್ ಮಿನಿಸ್ಟರ್ ಅವ್ರ ಪಕ್ಕದ ತೋಟ ಸರ್.
ಹಾಂ, ಪಕ್ಕದ ತೋಟ. ಹಾಂ ಹಾಂ ಓಕೆ.
ಹ್ಞೂ
ಸರ್, ತಾವು ನಾಟಿ ದನಗಳು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಸರ್, ನಮ್ಮ ತಾತನ ಕಾಲದಿಂದ ಸಾಕ್ತೀವಿ ಸರ್.
ಹಾಂ ಹಾಂ ಹಾಂ. ನೀವು ಸದ್ಯಕ್ಕೆ ಹಳ್ಳಿಕಾರ್ ಜಾಸ್ತಿನಾ ಸಾಕೋದು?
ಹಳ್ಳಿಕಾರೆಲ್ಲ ಅವಾಗ ನಮ್ಮ ತಾತನ ಕಾಲದ ಬ್ರೀಡೇ ಉಳ್ಸ್ಕೊಂಬಂದಿದ್ದೀವಿ ಸರ್.
ಓ, ಹಳೆ ಕಾಲ
ಅವ್ರು ಒಳ್ಳೆ ಒಳ್ಳೆ ಓರಿಗಳು ಕ್ರಾಸ್ ಮಾಡಿಸಿ
ಹಳೆ ವಂಶಾವಳಿನೇ ಉಳ್ಸ್ಕೊಂಬಂದಿದ್ದೀರಾ
ಉಳ್ಸ್ಕೊಂಬಂದಿದ್ದೀವಿ. ಅದು ನೋಡಿ ಬಸ್ತಿ ಊರಿಗೆ ಹುಟ್ಟಿರೋದು ಹಸ ನಮ್ಮದು, ಬಸ್ತಿ ಊರಿಗೆ ಹುಟ್ಟಿರೋದು ಕಡ್ಸು
ಇದಾ? ಹಾಂ ಹಾಂ. ಇದ್ರ ತಾಯಿ ಯಾವುದು?
ಅದ್ರ ತಾಯಿ ಅದು ರೆಡ್ ರೆಡ್ ಕಲರ್ ಇನ್ನೊಂದು ಕರ ಹಾಕೈತೆ ನೋಡಿ.
ಹಾಂ ಹಾಂ ಹಾಂ. ಸರ್, ತಮ್ಮದು ವೃತ್ತಿ ಏನು ಸರ್ ಮೇಯ್ನ್? ನೀವು ವ್ಯವಸಾಯನ ಯಾವುದು, ಯಾವ ಥರ ನೀವು ಮಾಡ್ತಾ ಇರೋದು?
ನಮ್ಮವೆಲ್ಲ ಅಂಗಡಿಗಳವೆ ಸರ್.
ಅಂಗಡಿಗಳು. ಹ್ಞೂ ಹ್ಞೂ.
ಇವಾಗ ಮೇನ್ ಆಗಿರೋ ಇವೇ ಹಸುಗಳೇ ಸರ್. ಎಲ್ಲ ಒಂದು ಮೂವತ್ತವೆ, ಎಂಟು ಓರಿ ಅವೆ ಅಲ್ಲಿ, ಅವು ತೋರಿಸ್ತೀನಿ ಬನ್ನಿ ಸರ್.
ಸದ್ಯಕ್ಕೆ ಹಾಂ, ಏನು ಲಾಭಕ್ಕೆ ಅಂತ ಏನು ಸಾಕಿಲ್ಲ, ಖುಷಿಗೆ ಅಷ್ಟೇ.
ಲಾಭಕ್ಕಂತ ಖುಷಿಗೆ ಅಷ್ಟೇ ಸರ್.
ನೀವು ಇದ್ರಲ್ಲಿ ಕೆಲಸ ಗಿಲ್ಸ ಏನೂ ಮಾಡೋದಿಲ್ಲ, ರೂಢಿ ಅಭ್ಯಾಸ ಮಾಡಿಲ್ಲ.
ಎಲ್ಲ ಕೆಲಸಕ್ಕೆ ರೂಢಿ ಮಾಡಿದೀವಿ.
ಹಾಂ
ಈ ಮಳೆ ಹುಯ್ದಾಗ ಈ ರೈತರು
ಸರ್, ಒಟ್ಟು ಎಷ್ಟು ಹಸುಗಳಿದೆ ಈಗ ಮನೇಲಿ?
ಎಲ್ಲ ಕ ಹಸಕರ ಎಲ್ಲ ಸೇರಿ ಒಂದು ಮೂವತ್ತವೆ ಸರ್.
ಮೂವತ್ತು.
ಹ್ಞೂ, ಇಪ್ಪತ್ತೆಂಟೇನೋ ಅವೆ.
ಹಾಂ ಹಾಂ ಓಕೆ. ಹೆಂಗೆ ಸರ್ ನೀವು ಖರ್ಚು ವೆಚ್ಚ ಲೆಕ್ಕ ಹಾಕಲ್ಲ, ಖುಷಿಗೆ ಅಷ್ಟೇ?
ಆಗ ಒಂದು ಲಕ್ಷದ ಮೇಲೆ ಆಯ್ತು ಸರ್ ತಿಂಗಳ ಖರ್ಚು.
ಹಾಂ, ತಿಂಗಳಿಗೆ.
ಒಂದು ಲಕ್ಷದ ಮೇಲೆ ಊಟಕ್ಕೆ ಒಂದು ಲಕ್ಷ ಬೇಕು ಸರ್ ಇವಕ್ಕೆ.
ಹ್ಞೂ.
ಎರಡು ಟೈಮ್ ಏನು ಸರ್ ಬ್ರೀಡ್ ಮಾಡ್ತಾ ಇದೀನಿ ಸರ್, ಮಾರಲ್ಲ ಸರ್, ಊಟ ಹಾಕ್ಬಿಟ್ಟು ಮಾರ್ತೀನಿ.
ಏನು ನೀವು ಕರುಗಳು ಮಾರಾಟ ಮಾಡ್ತೀರಾ ಯಾವ ಥರ? ಹಾಂ, ಕರುಗಳೇನು ಮಾರಾಟ ಮಾಡಲ್ವಾ? ಕೂಟ ಮುಟ್ಟು ಮಾಡ್ತೀರಾ?
ಹ್ಞೂ, ಊಟ ಹಾಕಿ
ಆಮೇಲೆ ಯಾವ ಜಾತ್ರೆಗೆ ಹೋಗ್ತಾ ಇದ್ದೀರಾ ನೀವು?
ನಾವು ಗುಡಿ ಒಂದೇ ಮಾಡೋ ಮಾಡೋದು ಸರ್.
ಐನಗುಡಿ.
ಹ್ಞೂ,
ಹ್ಞೂ. ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ ಐನಗುಡಿ?
ಸುಮಾರು ಒಂದು ಐದಾರು ವರ್ಷದಿಂದ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈ ಸಲನೂ ಒಂದು ಐದು ಜೊತೆ ಆರು ಜೊತೆ ಹಾಕೊಂಡು ಹೋಗಿದ್ದೆ, ಐದು ಜೊತೆ ಮಾರಾಕ್ದೆ, ಒಂದು ಜೊತೆ ವಾಪಸ್ ಹಾಕೊಂಡ್ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ. ಈ ಹಸು ತಂದಿದ್ದೆಲ್ಲಿಂದ ನೀವು?
ಹಸು ಈ ಹಸು ವರ್ತೋಸ್ ಅಂತ ಸರ್.
ಸಂತೋಷ್ ಅವ್ರದ್ದಾ? ಹಾಂ ಹಾಂ
ಕಡ್ಸು ಚಿಕ್ಕ ಕಡ್ಸಲ್ಲಿ ತೊಗೊಂಬಂದಿದ್ದೆ. ಈ ಸೋಮಣ್ಣ ಅಂತ ಅವ್ರೆ ರಾಮನಗರದಲ್ಲಿ ಅಚ್ಚಕಳ್ಳಿ, ಅವ್ರು ತೊಗೊಂಬಂದಿದ್ರು ಸೋಮಣ್ಣ ಹತ್ರ.
ಹಾಂ ಹಾಂ ಓಕೆ.
ಸೋಮಣ್ಣ ಹತ್ರ ನಾನು ಹೇಳ್ಕೊಂಡು
ಇದ್ರ ತಂದೆ ಏನಾದರೂ ಬ್ಲಡ್ ಲೈನ್ ಡೀಟೇಲ್ಸ್ ಗೊತ್ತಾ?
ತಂದೆ ಗೊತ್ತಿಲ್ಲ.
ಹಾಂ,
ಇವಾಗ ಇದಕ್ಕೆ ಹುಟ್ಟಿರೋ ಕರು ನಮ್ಮ ಊರಿಗೆ ಹುಟ್ಟಿರೋ ಸರ್.
ಇವಾಗಿರೋವರಿಗೆ.
ಇವಾಗ ಇರೋ
ಹ್ಞೂ. ಇದು ಮೊದಲನೇ ಸೂಲು.
ಇದು ಮೊದಲೇ ಸುಮ್ ಇನ್ನೂ ಎರಡಲ್ಲ ಸರ್
ಎರಡಲ್ಲ. ಕರು ಹಾಕಿ ಎಷ್ಟು ತಿಂಗಳಾಗಿದೆ?
ಕರು, ಎರಡುವರೆ ತಿಂಗಳು ಕರ ಸರ್.
ಎರಡು.
ಇದ್ರ ಜೊತೆಲೆ ಕರ ತೆಗೆದೇ ಇಲ್ಲ ಸರ್,
ಹ್ಞೂ ಹ್ಞೂ ಹ್ಞೂ. ಇದು ತುಂಬ ಗಲಾಟೆ ಮಾಡುತ್ತಲ್ಲ ಹಸು?
ಕರುಗೋಸ್ಕರ ಅಷ್ಟೇ, ಇನ್ನೇನಿಲ್ಲ.
ಕರು
ಕರು ಹಾಕೋ ಮುಂಚೆ ಯಾರು ಮುಟ್ಟಿದ್ರು ಮುಟ್ಟಿಸ್ಕೊಂಡು ಹ್ಞೂ ಕರು ಹಿಡ್ಕೊಂಡು ಹೋಯ್ತಾರೆ ಅಂತ ಯಾರು ಹಿಂಗೆ ಒಬ್ರು ರೈತರು ಹೊಡೆದು ಬಿಟ್ಟಿದ್ರು ಕರಿಗೆ, ಆವತ್ತಿಂದ ಸ್ವಲ್ಪ ರಾಂಗ್ ಮಾಡ್ತೀವಿ.
ಅದೇ ಹೊಸೊಬ್ರು ಬಂದಿದ್ದೀವಿ ಅಂತ ಸ್ವಲ್ಪ ಭಯ. ಹಾಂ ಹಾಂ. ಬಟ್ ನಮ್ಮ ಹಳ್ಳಿಕಾರ್ ದನಗಳು ಇದಕ್ಕೆ ಸೂಕ್ಷ್ಮವಾಗಿ ಸಿಕ್ಕಾಪಟ್ಟೆ.
ಸೂಕ್ಷ್ಮ ಪ್ರೀತಿನೂ ಹಂಗೆ ಮಾಡ್ತಾವೆ ಸರ್,
ಹಾಂ, ಒಬ್ರನ್ನ ಹಚ್ಕೊಂಡ್ರೆ ಹಂಗೆ ಹಚ್ಕೊಳ್ಳುತ್ತೆ.
ಹಂಗೆ ಹಚ್ಕೋತಾವ ಸರ್. ನೋಡಿ ಇದಕ್ಕೆ ಎಷ್ಟಾದ್ರೂ ಹೊಡೀರಿ, ಓನರ್ಗಂತೂ ಆಯಲ್ಲ ವಾಪಸ್.
ಹ್ಞೂ ಹಾಂ ಹಾಂ. ಸೊ ನೀವು ಹಸುಗಳಿಗೆಲ್ಲ ಏನು ಕೊಂಬು ಮಾಡ್ಸಲ್ಲ, ನೇರ ಮಾಡಿಸಿ ಆ ಥರ ಮಾಡಲ್ಲ, ನ್ಯಾಚುರಲ್ ಬಿಡ್ತೀರಾ, ಸ್ವಲ್ಪ ಎರಿಸ್ತೀರ ಅಷ್ಟೇ.
ಎರ್ಸ್ತೀವಿ ಅಷ್ಟೇ, ಆ ಚಿಕ್ಕ ಕರಿನಲ್ಲಿ ಮಾಡ್ತೀವಿ ಅಷ್ಟೇ.
ಯಾರು ಬರ್ತಾರೆ? ಹಾಂ,
ಮೊದಲು ಆಗ್ಲೇ ಸಂತೋಷ ಮಾಡೋದು, ಇವಾಗ ಇವನ್ ಮಾಡ್ತಾವ ಸರ್, ನಮ್ಮ ರಕ್ಷಿ ಮಾಡ್ತಾವ ಸರ್ ಬೈಲ್ಮಂಗಲದಲ್ಲಿ ರಕ್ಷಿ.
ರಕ್ಷಿತ್ ಬೈರ್ಮಂಗ್ಲ. ಹಾಂ ಹಾಂ.
ಇವಾಗ ಎಲ್ಲಿ ಅವನು ಆಗ್ಲೇ ಸಂತೋಷ್ ಬಿಸಿ ಆಗ್ಬಿಟ್ಟ,
ಹ್ಞೂ
ಅವ್ನು ಜಾಸ್ತಿ ಗಿರಾಕಿ ಜಾಸ್ತಿ, ನಮ್ಮ ಟೈಮ್ ಸರಿಯಾಗಿ ಬರೋಕ್ಕಾಗಲ್ಲ.
ಹ್ಞೂ ಇದು ಹಾಲೆಲ್ಲ ಬರೀ ಕರಿವೆ ಕೊಟ್ಬಿಡ್ತೀರಾ?
ಹಾಂ, ನಾವು ಕೆಚ್ಚಲು ಕೈ ಹಾಕೋದು.
ಕೈ ಹಾಕಲ್ಲ. ಏನು ಒನ್ ಟೈಮ್ಗೆ ಒಂದು ಲೀಟ್ರ್ ಬರ್ಬೋದಾ?
ಇದಾ ಹಾಲ್ನ ಸಾಲ ಸರ್ ಇದು.
ಹಾಂ, ಅಂದಾಜು. ಹಾಂ, ಕರಿಗೆ ಅಷ್ಟು ಸಾಕಾಗುತ್ತೆ.
ಕರಿಗೆ ಸಾಕಾಯ್ತು ಸರ್ ಅದು. ಹಾಲ್ನ ಸಾದು ಅದು ಎರಡಲ್ಲೇ ಕಟ್ಸು, ಎರಡು ಒಂದೇ ಒಂದೇ ವಯಸ್ಸು.
ಹ್ಞೂ ಹಾಂ, ಇದು ಮೊದಲನೇ ಸೂಲ ಇದು?
ನಮ್ಮ ಮನೇಲಿ ಹುಟ್ಟಿರೋ ಕಟ್ಸು. ಅದಕ್ಕೆ ಹಾಲು ಐತೆ. ಹಾಂ, ಅದು ಒಂದು ಲೀಟ್ರ್ ಹಾಲು ಐತೆ. ಕರಿ ಕರಿ ಬಿಟ್ಟು ಒಂದು ಲೀಟ್ರ್ ಸಿಕ್ತು.
ಹ್ಞೂ
ಎರಡು ಲೀಟ್ರ್ ಎರಡು ಲೀಟ್ರ್ ಸರ್.
ಸರ್, ಇವಕ್ಕೆ ಆಚೆ ಬಿಟ್ಟು ಮೇಯಿಸ್ತೀರಾ ಹೆಂಗೆ ಸರ್? ಕಟ್ಟಾಕ್ಬಿಡೋದ ನೀವು ಹಸುಗಳಿಗೆಲ್ಲ?
ಇಲ್ಲ, ಆಚೆ ಜೋಳದ ಕಡೆ ಬಂದಿದ್ದು ದಿನ ದಿನ ಒಂದು ಒಂದೂವರೆ ಸಾವಿರ ರೂಪಾಯಿ ಕಡ್ಡಿ ತೊಗೋತೀನಿ.
ಹಾಂ ಹಾಂ
ಆರೂವರೆ ತತ್ತಾನೆ, ಐದುವರೆ ಇವಕ್ಕೆ ಹಾಕ್ತೀನಿ, ಒಂದೂವರೆ ಎತ್ತು ಮನೆ.
ಹ್ಞೂ ಹಾಂ ಹಾಂ ದೊಡ್ಡ ದೊಡ್ಡ ಹೊರೆನಾ?
ಹ್ಞೂ, ದೊಡ್ಡ ದೊಡ್ಡ ಒಂದು ಮನುಷ್ಯ ಎತ್ತಕ್ಕಾಗುವಷ್ಟುವರೆ.
ಹ್ಞೂ ಹ್ಞೂ ಬೇರೆ ಸರ್ ಹುಲ್ಲೆಲ್ಲ ಏನು ಕೊಡ್ತಾಯಿದ್ದೀರಾ?
ಹುಲ್ಲು ರಾಗಿ ಹುಲ್ಲು ಎಲ್ಲೂ ಎರಡು ಕೊಡ್ತೀನಿ ಸರ್.
ಹಾಂ,
ತಿಂಡಿ ಎರಡು ಟೈಮು ಕೊಡ್ತೀನಿ.
ಓಕೆ. ಸ್ವಲ್ಪ ಮಳೆಗಾಲ ಬಂದರೆ ಸ್ವಲ್ಪ ಮೇಕ್ ಚೆನ್ನಾಗಿರುತ್ತಿಲ್ಲ.
ಮೇ ಮೇಯಕ್ಕೆ ಚೆನ್ನಾಗಿ.
ಹ್ಞೂ
ಅವಾಗ ಕಡ್ಡಿ ನಿಲ್ಲಿಸ್ಬಿಡ್ತೀನಿ, ಜೋಳದ ಕಡ್ಡಿ ನಿಲ್ಲಿಸ್ಬಿಡ್ತೀನಿ.
ಹಾಂ
ತಿಂಡಿ ಮಾಮೂಲಿ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ ಹ್ಞೂ ಇವಾಗ ಇನ್ನೂ ಇನ್ನೂ ಎರಡು ಮೂರು ವರ್ಷ ಆದರೆ ಇದು ಸಿಟಿ ಆಗ್ಬಿಡ್ತಾವೆ, ಇನ್ನು ಕಷ್ಟ ಇಲ್ಲಿ ಮೇಂಟೈನ್ ಮಾಡೋದು.
ಹ್ಞೂ, ಮೇಂಟೈನ್ ಮಾಡೋದು. ಏ ಇವಾಗಲೂ ಕಮ್ಮಿ ಮಾಡಿಕೊಂಡೆ ಸರ್, ಎಲ್ಲ ಒಂದು ನಲ್ವತ್ತಿದ್ದು ಐದು ಜೊತೆ ಮಾರ್ಬಿಟ್ಟೆ ಇತ್ತು.
ನಲ್ವತ್ತು. ಹ್ಞೂ ಹ್ಞೂ ಹೆಂಗೆ ಸರ್ ಆಳುಗಳೆಲ್ಲ ಸಿಗ್ತಾರಾ ನಿಮ್ಗೆ ನೋಡ್ಕೊಳಕ್ಕಿಲ್ಲ?
ಏ ಹಿಂದಿಯವ್ರು ಸಿಗ್ತಾರೆ ಸರ್. ಅವ್ರು ಅವ್ರಿದ್ರು ನಾವೇ ಮಾಡ್ಬೇಕು ಸರ್ ಜೊತೆಲಿ.
ಹಿಂದಿಯವ್ರು ಬಂದಿದ್ದಾರೆ. ಹಾಂ ಹ್ಞೂ
ಅವ್ರಿಗೇನು ಅಷ್ಟು ಗೊತ್ತಾಗಲ್ಲ ಹಸುಗಳ ಬಗ್ಗೆ. ಅವರೆಲ್ಲ ಸೀಮೆ ಸಹ ಸಾಕು ರೂಢಿ ಅವ್ರಿಗೆ.
ಹಾಂ
ಈ ನಾಟಿ ಹಸ ಹಿಡ್ಕೊಳ್ಳೋದು ಕಟಾಕೋದೇ ದೊಡ್ಡ ಪ್ರಾಬ್ಲಮ್.
ಈ ಥರ ಹಸುಗಳು ತೊಗೊಬೇಕಂದ್ರೆ ಎಷ್ಟಾಗುತ್ತೆ ಸರ್ ಈಗ ಬೆಲೆ?
ಈ ಥರ ಹಸ ಬೇಕಾ ಒಂದು ಲಕ್ಷದ ಮೇಲೆ ಆಯ್ತು ಸರ್.
ಒಂದು ಲಕ್ಷನೇ ಬೇಕಾ? ಹ್ಞೂ ಸರ್, ಇದು ಪ್ಯೂರ್ ಸೂಜ್ ಸೂಜ್ ಮಲ್ಲಿಗೆನಾ ಇದು?
ಗೊತ್ತಿಲ್ಲ ಸರ್ ನಮಗೆ.
ಸೂಜ್ ಮಲ್ಲಿಗೆ, ರೂಪಾಯಿ ಬಣ್ಣ.
ರೂಪಾಯಿ ಬಣ್ಣ ಅಂತಾರೆ.
ಹ್ಞೂ ಹ್ಞೂ
ಹ್ಞೂ, ಸೂಜಿ ಮಲ್ಲಿಗೆ ಅಂದರೆ ವೈಟು, ಫುಲ್ ವೈಟ್ ಸರ್. ಅಲ್ಲ ಐತೆ ನೋಡಿ, ಆ ಲಾಸ್ಟಲ್ಲ ಸಹ ಐತೆ ನೋಡಿ ಆ ಸೂಜಿ ಮಲ್ಲಿಗೆ.
ವೈಟ್ ಬರುತ್ತೆ. ಹಾಂ ಹಾಂ ನೀವು ಇಷ್ಟಪಡೋದು ಯಾವ್ದು ಸರ್? ಸೂಜ್ ಮಲ್ಲಿಗೆನಾ, ರೂಪಾಯಿ ಬಣ್ಣನ, ಯಾವ್ದು ನೀವು?
ಅದು ಅದು ಸ್ವಭಾವದ ಮೇಲೆ ಇಷ್ಟ ಆಗುತ್ತೆ ಸರ್ ಹಸುಗಳು ನಮಗೆ.
ಒಬ್ಬ ಹಾಂ ಹಾಂ
ಕಲರ್ ಮೇಲೆ ಹೋಗಲ್ಲ. ಈ ಹೇಳಿದ ಮಾತು ಕೇಳ್ತಿದ್ದಿದ್ದು.
ಹ್ಞೂ ನೀವು ಸ್ವಲ್ಪ ಗುಣ ಎಲ್ಲ ನೋಡಿ ತೊಗೊತೀರಾ?
ಹ್ಞೂ, ಗುಣ ಎಲ್ಲ ನೋಡ್ತಾರೆ. ಸಾದಾ ಇರ್ಬೇಕು ಸರ್, ಎಲ್ಲಿ ಕೈ ಹಾಕೋದು ಏನು ಮಾಡೋದು.
ಹ್ಞೂ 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 ಸರ್, ಈ ಹಸು ಬಗ್ಗೆ ಹೇಳಿ ಸರ್, ಇದು ಎಷ್ಟು ವಯಸ್ಸಾಗಿದೆ?
ನಮ್ಮ ಮನೆ ಇದು ಒಂದೂವರೆ ವರ್ಷ ಸರ್ ಇದು ವಯಸ್ಸು.
ಹಾಂ, ಯಾವ ಊರಿಂದ ತಂದ್ರಿ ಇದು?
ಇದು ನಮ್ಮ ಮನೇಲಿ ಹುಟ್ಟಿತ್ತು ಸರ್.
ಒನ್ ಹಾಂ
ಇದ್ರಮ್ಮ ಏ ಇಲ್ಲಿಂದ ಏಕಲವ್ಯ ಕರ್ಕೊಂಡೋಗಿ ಕ್ರಾಸ್ ಮಾಡಿಸಿ ಹೊಡ್ಕೊಂಬಂದು ಸರ್, ತುರುವೇಕೆರೆ.
ಹಾಂ ಓಕೆ ಸರ್, ಈ ಹಸು ಎಲ್ಲಿ ತೊಗೊಂಬಂದ್ರಿ ನೀವು?
ಈ ಹಸು ನಮ್ಮ ಮನೇಲಿ ಹುಟ್ಟಿತ್ತು ಕರು ಸರ್ ಇದು.
ಹುಟ್ಟಿದೆ ಅದು?
ಹ್ಞೂ, ಏಕಲವ್ಯ ಸರ್, ತುರುವೇಕೆರೆ.
ಹಾಂ, ಯಾವ ಊರಿಗೆ? ಹಾಂ, ಅಲ್ಲಿ ಕೊಡ್ಸ್ಕೊಂಬಂದ್ರ ನೀವು ತುರುವೇಕೆರೆಗೆ ಹೋಗಿ?
ಅಲ್ಲಿ ಕೊಡ್ಸ್ಕೊಂಡು ಆರೂವರೆ ಸಾವಿರ ಬರೀ ಟೆಂಪೋ ಬಾಡಿಗೆನೇ ಆಯ್ತು.
ಒಬ್ಬೊಬ್ಬ ಹ್ಞೂ
ಅವ್ರು ಅವ್ರೇನು ಕಾಸು ಇಸ್ಕೊಳ್ಳಲ್ಲ, ಓರಿ ಫ್ರೀಯಾಗಿ ಬಿಡ್ತಾರೆ.
ಹ್ಞೂ ಹ್ಞೂ ಅವ್ರು ಫ್ರೀಯಾಗಿ ಬಿಡ್ತಾರಲ್ವಾ?
ಹ್ಞೂ, ಫ್ರೀಯಾಗಿ ಬಿಡ್ತಾರೆ. ಊಟನೂ ಹಾಕಿ ಕಳಿಸೋದು ನಮಗೆ ಫ್ರೀಯಾಗಿ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಊಟ ಐತೆ ಸರ್, ಒಳ್ಳೆ ಓರಿ ಊಟದಂಗೆ ಊಟ ಐತೆ.
ಹ್ಞೂ ಸರ್, ನೀವು ನಿಮ್ಮ ಹಸುಗಳ್ನ ಜಾಸ್ತಿ ಯಾವ ಊರಿಗೆ ಬಿಟ್ಟಿದ್ದೀರಾ ಸರ್ ಈಗ ಸುತ್ತಮುತ್ತ ನೀವು?
ಮೊದಲು ಓರಿ ಇದ್ದಿಲ್ಲ ನಮ್ಮ ಹತ್ರ, ಓರಿ ಮಾಡಿಕೊಂಡಿದ್ದೀವಿ.
ಹಾಂ ಹಾಂ, ಯಾವ ಜಾತಿ ಚೆನ್ನಾಗಿ ನೋಡಿಕೊಂಡು?
ನಮ್ಮ ಎಲ್ಲ ಓರಿಗೂ ಬಿಡ್ಸೋದು ಸರ್. ಹಾಂ, ಇದು ಗಂಗಣ್ಣನ ಊರಿಗೆ ಆ ಕಡೆ ಐತಲ್ಲ ಕಡ್ಸು, ಗಂಗಣ್ಣನ ಊರಿಗೆ ಬಿಟ್ಟೈತೆ.
ಹಾಂ, ಮೊದಲನೇದು.
ಹಾಂ, ಆ ಕಡೆ ಸೆಕೆಂಡ್ ಸೆಕೆಂಡ್ ಒಂದು ಸರ್.
ಹಾಂ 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 ಓಕೆ.
ಆ ಕಡೆದು ಕಡ್ಸಿ, ಅದು ಚಿಕ್ಕ ಕಡ್ಸು. ಇನ್ನು ಅದು ಇನ್ನೂ ಒಂದು ವರ್ಷ ಆಗಿಲ್ಲ ಸರ್ ಆ ಕಡ್ಸು.
ಹ್ಞೂ
ಅದು ತಬ್ಲಿಕರ ಅದು.
ಹಾಂ ಹಾಂ ತಬ್ಲಿದ ಅದು?
ಹಾಂ, ತಬ್ಲಿ ನಮ್ಮ ಮನೇಲಿ ಅದರ ಅದ್ರ ಅಮ್ಮ ಸೋದೋಯ್ತು, ಅಲ್ಲಿ ಹಾಕೊಂಡು ಸಾಕೊಡೋದು.
ಹ್ಞೂ ಹ್ಞೂ ಎರಡನೇದು. ಓಕೆ.
ಇದು ಇದು ಬಸ್ತಿವರೆಗೆ ಹುಟ್ಟಿರೋ ಸರ್.
ಇದಕ್ಕೆ ಸರ್ ಕೊಂಬ್
ಇದ್ರ ಅಮ್ಮ ನಮ್ಮ ಹತ್ರನೇ ಇತ್ತು.
ಇದು ಹಾಂ ಓಕೆ.
ಹ್ಞೂ, ಇದು ಬಸ್ತಿವರೆಗೆ ಹುಟ್ಟಿರೋ.
ಹ್ಞೂ ಹ್ಞೂ
ಬಸ್ತಿವರೆ ಯಾವ ಬದಿ ಕೊಡಿತ್ತು, ಬತ್ ಬದುಕಿತ್ತಲ್ಲ ಸರ್ ಆವಾಗ.
ಹಾಂ
ಇದೇ ಲಾಸ್ಟ್ ಕಟ್ಸಿರ್ಬೇಕು ಬಸ್ತಿವರಿದ್ದು, ಲಾಸ್ಟ್ ಸಾಯೋ ಟೈಮಲ್ಲಿ.
ಹ್ಞೂ ಸರ್ ಇದು ಕೊಂಬೆಲ್ಲ ಯಾವಾಗ ಹಾಕ್ಸಿರೋದು ನೀವು?
ಇವಾಗ ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು sir, ten ten to fifteen days ಆಗೈತೆ.
ಯಾರು ಮಾಡಿರೋದು?
ಇದು ರಕ್ಷಿತ್ ಮಾಡಿರೋದು, ರಕ್ಷಿತ್ ಅಂತ ಚೆನ್ನಾಗಿ ಮಾಡ್ತಾನೆ ನಮ್ಮ ಹುಡುಗನೇ, ಲೋಕಲ್ ಅವ್ರು ಸರ್.
ರಕ್ಷಿತ್. ಇಲ್ಲೇ ಲೋಕಲಲ್ಲ?
ಏನಿಲ್ಲ, ಒಂದೇ ಸಲ ಮಾಡ್ಸೋದು ನಾವು ಎಣ್ಣೆಸ್ಗಳಿಗೆ ಒಂದೇ ಸಲ ಕಮ್ಮಿ ಮಾಡೋದು.
ಹ್ಞೂ
ಇವೇನಾದ್ರು ಇದು ಕಂಬು ಹಿಂದಕ್ಕೆ ಕೊಟ್ಟೋಗಿತ್ತು ಸರ್, ಇಲ್ಲಿ ಚುಚ್ಚೋದು ನೋಡಿ, ಇಲ್ಲಿ ಇಲ್ಲೇ ಅಲ್ಲಿ ಮಾರ್ಕ್ ಬಿದ್ದೋಗೈತೆ.
ಹಾಂ
ಸೊ ಹಿಂದಕ್ಕೆ ಹೋಗ್ಬಿಟ್ಟು ಚುಚ್ಚೋದು, ಮಾಂಸ ತೊಳಿಕ್ ಹೋಗ್ಬಿಡೋದು, ಅದಕ್ಕೆ ಮಾಡ್ಸೋದು.
ಹ್ಞೂ
ಹಂಗಾರೆ ಇವಕ್ಕೆ ನಮ್ಗೆ ತೊಂದರೆ ಕೊಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ ಸರ್.
ಹ್ಞೂ
ಫುಲ್ ಹಿಂದಕ್ಕೆ ಕೊಟ್ಟೋಗಿತ್ತು ಕಂಬು, ಅವೆರಡು ಅದಕ್ಕೂ ಹೊಟ್ಟೋಗಿತ್ತು, ಇದಕ್ಕೂ ಹೊಟ್ಟೋಗಿತ್ತು.
ಹಾಂ ಹಾಂ
ಇವಾಗ ಇವಾಗ ಇನ್ನೇನು ಮಾಡೋಂಗಿಲ್ಲ, ಎರ್ಕೋಬೇಕಷ್ಟೇ ಮುಂದಕ್ಕೆ ಬರ್ತಾ ಬರ್ತಾ.
ಹ್ಞೂ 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 ಹ್ಞೂ
ಇವಾಗ ಹೆಂಗಾದ್ರೂ ಹೋಗ್ಲಿ, ಇವಾಗ ಏನು ಮಾಡ್ಸೋಕೆ ಹೋಗಲ್ಲ ಮತ್ತೆ.
ಇವಾಗ ಇನ್ನೂ ಇದು ಇನ್ನು ಅಲ್ಲಿ ಬೀಳೋಕ್ಕೆ ಇನ್ನೂ ಟೈಮ್ ಬರೋದ್ಯಾ?
ಇನ್ನು ಆರು ತಿಂಗಳು ಬೇಕು ಸರ್, ಎರಡು ವರ್ಷ ಆಗಬೇಕು, ಒಂದೂವರೆ ವರ್ಷ ನಮ್ಮೂರಿನ ಬೇಕು ಸರ್.
ಆರು ತಿಂಗಳು. ಇದಕ್ಕೆ ನಿಮ್ಮೂರಿಗೆ ಕೊಡಿಸ್ತೀರಾ ಈಟಕ್ಕೆ ಬಂದರೆ? ಹ್ಞೂ
ಇವೆಲ್ಲ ನಮ್ಮ ಹಸುಗಳಿಗೆಲ್ಲ ಈ ಸಲ ಅವೇ ನಮ್ಮ ನಮ್ಮೂರಿನ ಬಿಟ್ಟಿದ್ದೀವಿ. ಐದು ಹಸಿಗೂ ನಮ್ಮೂರಿನ ಬಿಟ್ಟಿದ್ದೀವಿ
ಇದಕ್ಕೆ ಹಾಂ. ಸರ್ ಈ ಹಸು ಬಗ್ಗೆ ಹೇಳಿ.
ಸರ್. ಈ ಹಸು ನಮ್ಮ ತಾತನ ಕಾಲದಿಂದನೂ ಇದ್ರ ಅಮ್ಮನ ಕಾಲದಿಂದನೂ ಇದೊಂದು ಹಸ ಉಳ್ಸ್ಕೊಂಬಂದಿದ್ದೀನಿ ಸರ್.
ಹಾಂ ಹಾಂ ಹ್ಞೂ
ಇದೊಂದು ಅದೊಂದು ಅದೊಂದು ಬ್ರೀಡ್ ಉಳ್ಸ್ಕೊಂಬಂದಿದ್ದೀನಿ.
ಇದು ಎಷ್ಟು ವಯಸ್ಸಾಗಿರ್ಬೋದು?
ಇನ್ನೊಂದು ಹನ್ನೆರಡು ವರ್ಷ ಇರ್ಬೋದು ಸರ್.
ಹಾಂ, ಏನೊಂದು ಐದಾರು ಕರು ಹಾಕಿದ್ಯಾ?
ಐದು ಕರು ಆಗೈತೆ ಸರ್. ಹಾಲು ಇವಾಗಲೂ ಮೂರು ಲೀಟ್ರ್ ಹಾಲು ಐತೆ ಸರ್ ಇದಕ್ಕೆ.
ಒನ್ ಟೈಮ್ಗೆ ಮೂರು ಲೀಟ್ರು.
ಒನ್ ಟೈಮ್ ಮೂರು ಲೀಟ್ರ್ ಕೊಡುತ್ತೆ.
ಇವಾಗ ಇವಾಗ ತಿರ್ಗಾ ಫಲ ಆಗಿದೆಯಾ?
ಅದಕ್ಕೆ ಈ ಬ್ರೀಡ್ ಅದಕ್ಕೆ ಉಳಿಸ್ಕೊಡೋದು ಸರ್. ತಿರ್ಗಾ ನಮ್ಮೂರಿಗೆ ಬಿಟ್ಟಿದ್ರೆ ಎರಡು ತಿಂಗಳಾಯ್ತು, ಮತ್ತೆ ಬಂದಿಲ್ಲ ಸರ್. ಇದು
ಹಾಂ ಹಾಂ.
ನಂದಿನಿ ಅಂತ ಇದ್ರ ಹೆಸರು.
ನಂದಿನಿ ನಿಮ್ಮ ತಾತ ಅವ್ರ ತಂದಿದೆ ಇದು?
ಹ್ಞೂ, ನಮ್ಮ ತಾತನ ಕಾಲದಿಂದ ಇದ್ರ ಅಮ್ಮ ಇತ್ತು.
ಇದ್ರಮ್ಮ ಎಲ್ಲ. ಹಾಂ ಹಾಂ.
ಹಾಕ್ಬಿಟ್ಟು
ಇದಕ್ಕೂ ಒಳ್ಳೊಳ್ಳೆ ಕರು ಬಿದ್ದಿದೆಯಾ?
ನೀವು ಒಳ್ಳೆ ಒಳ್ಳೆ ಕರು ಸರ್. ಹೋದ್ ಸಲ ಇದ್ರದ್ದು ಓರ್ಗರ ಒಂದೂವರೆ ಲಕ್ಷಕ್ಕೆ ಮಾರ್ತೀವಿ.
ಹ್ಞೂ ಅಂದರೆ
ಕರ ಒಳ್ಳೆ ಕರ ಹಾಕ್ತೀವಿ ಸರ್. ನೋಡೋಕೆ ಹಿಂಗೈತೆ.
ಹ್ಞೂ
ಈ ಸಲ ಒಂದು ಹೆಣ್ಗರ ಹಾಕೈತೆ ಕಡ್ಸು, ತುಂಬ ಚೆನ್ನಾಗಿ ಹಾಕೈತೆ.
ಸರ್ ಇದ್ರದ್ದು ಲಕ್ಷಣ ಏನು ಸರ್ ಇದು?
ಅದೇ ಇದು ಹಳ್ಳಿಕಾರೆ ಸರ್.
ಹ್ಞೂ ಅಲ್ಲ ಅಂದರೆ ಇದು ಸ್ವಭಾವ ಇನ್ನೂ ತುಂಬ ರ್ಯಾಶ್ ಇದೆಯಾ ಏನು ನಿಮಗೆ?
ಈ ರ್ಯಾಶ್ ಏನಿಲ್ಲ, ಹೊಸೊಬ್ರಿಗೆ ಹಾಲು ಕರಿಯಕ್ಕೆ ಹೋದಾಗ ಖರ್ಚು ಕೊಡಲ್ಲ.
ಹಾಂ
ನಮ್ ನಾವು ಯಾರಾದ್ರೂ ಮನೆಯವ್ರು ಯಾರು ನಮ್ಮ ಹೆಂಗಸರು ಕರೀತಾರೆ, ನಾವು ಕರಿತೀವಿ, ಏನು ಮಾಡೋದು.
ಹ್ಞೂ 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 ಹ್ಞೂ
ನಾವೇನು ಕ ಸ್ಟಾರ್ಟಿಂಗಲ್ಲಿ ಒಂದು ತಿಂಗಳು ಕರಿತೀವಿ, ಆಮೇಲೆ ಕೆತ್ತಲು ಕೈ ಹಾಕಲ್ಲ.
ಹ್ಞೂ ಇವಾಗ ಇದ್ರ ಕರು ಬಂದು ಎಷ್ಟು ತಿಂಗಳಾಗಿದೆ?
ಅದೇ ಒಂದು ಮೂರು ತಿಂಗಳಾಗೈತೆ ಸರ್ ಹೆಣ್ಣು ಕಟ್ಸು.
ಹೆಣ್ಗಡ್ಸಾ? ಹೆಣ್ಣು ಕರು. ಓಕೆ.
ಇದು ಒಂದೇ ಹೆಣ್ಣು ಕಟ್ಸು, ಇನ್ನು ನಾಲ್ಕು ಓರ್ಗರುಗಳು
ಹ್ಞೂ ಹ್ಞೂ
ಎಲ್ಲ ಓಟೋದು ಮನೆ ಕಡೆ ಓರ್ಗರುಗಳು.
ಸರ್ ಇದು ಹೆಣ್ಗರುನ ಇದು?
ಹಾಂ, ಈ ಹೆಣ್ಗರು ಸರ್.
ಹಾಂ
ಇದು ಒನ್ ಆ್ಯಂಡ್ ಹಾಫ್ ಇಯರ್ಸು, ಅದು ಸೇಮ್ ಏಜು.
ಓಕೆ.
ಇದು ಕಸಾಯಖಾನೆಗೆ ಹೋಯ್ತಾ ಇತ್ತು ಸರ್ ಒಂದು ನಾಲ್ಕು ತಿಂಗಳಿಂದ. ಬೊಬ್ಬೆ ರೋಗ ಆಗೋಗಿತ್ತು, ಇದ್ರ ಜೊತೆಗೆ ಸತ್ತೋಗಿತ್ತು.
ಹಾಂ ಓ ಅಯ್ಯಯ್ಯೋ,
ಇದ್ರ ಜೊತೆ ಸತ್ತೋಗಿರೋದು ಇದ್ರ ಮುಂದೆನೇ ಊತಾಕ್ಬಿಟ್ಟವ್ರು ರೈತರು.
ಅದಕ್ಕೂ ಬೆಬ್ಬರಕ್ಕಾಗಿತ್ತು.
ಅದಕ್ಕೂ ಬೊಬ್ಬೆ ರೋಗ ಆಗಿ ಸತ್ತೋಯ್ತದು.
ಹಾಂ ಹಾಂ
ಸತ್ತೋದ್ಮೇಲೆ ಅದು ಅಲ್ಲೇ ಇದ್ರ ಮುಂದೆನೇ ಊತಾಕಿರೋದ್ರಿಂದ ಇದು ಊಟ ಬಿಟ್ಬಿಡ್ತು.
ಓ
ಆಮೇಲೆ ಕಾಲ ಒಂದು ಎರಡು ಮೂರು ಕಡೆ ಮಚ್ಚೆಗಳಿದ್ದು.
ಹಾಂ ಹಾಂ
ಕಸಾಯಖಾನೆಗೆ ಹೋಗಿತ್ತು, ಇಪ್ಪತ್ತೊಂದು ಸಾವಿರಕ್ಕೆ ಮಾರಿದ್ದ ಅವನು ಕಸಾಯಖಾನೆ ಅವನಿಗೆ.
ಅಪ್ಪ.
ನಾನು ಎರಡು ಸಾವಿರ ಲಾಭ ಕೊಟ್ಟು ನಾನು ಇಪ್ಪತ್ತ್ಮೂರು ಸಾವಿರಕ್ಕೆ ಇಟ್ಕೊಂಬಂದೆ. ಒಳ್ಳೆ ಕಟ್ಸ ಅದು, ಇದು ಚೆನ್ನಾಗಿ ಸಾಕ್ಬಿಟ್ರೆ ಒಂದು ಲಕ್ಷದ ಮೇಲೆ ಒಯ್ಯುತ್ತೆ.
ಹ್ಞೂ ಇದು ನೀವು ರೈತ ಹತ್ರ ಹಿಡ್ಕೊಂಬಂದ್ರಾ?
ಪಕ್ಕ ಹಳ್ಳಿ ಕಾರ್ ಸರ್ ಇದು.
ಹ್ಞೂ
ಇವಾಗ ನೀವು ವರ್ತೂರ್ ಸಂತೋಷ್ ಮನೆ ನೋಡಿದ್ರಲ್ಲ, ಸೇಮ್ ಹಂಗಾಗಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ರೈತರ ಹತ್ರ ಇಟ್ಕೊಂಡಿಲ್ಲ, ಕಸಾಯಿಖಾನೆಯವ್ರ ಹತ್ರ ಇಟ್ಕೊಂಡಿಲ್ಲ.
ಕಸಾಯಖಾನೆ ಅವ್ರ ಹತ್ರನೇ ಹೋಗಿತ್ತು.
ರೈತರು ಮಾರ್ಬಿಟ್ಟಿದ್ರು ಕಸಾಯಿಖಾನೆಯವ್ರಿಗೆ.
ಹಾಂ ಹ್ಞೂ
ಆಮೇಲೆ ಅವ್ರ ನಂಬರ್ ಇಸ್ಕೊಂಡು ಅವ್ರ ಜಾಗ ಮನೆ ಎಲ್ಲ ನೋಡ್ಕೊಂಬಂದೆ. ಏನೇನು ಊಟ ಆಗ್ತಾ ಇದ್ರು ಎಲ್ಲ ಕೇಳಕ್ ಹೋಗಿದ್ನಲ್ಲ, ಅವಾಗ ಅವ್ರು ಹೇಳಿದ್ರು ಇಲ್ಲಿ ಬಿಡ್ದಿ ಸರ್, ಬಿಡ್ದಿಲ್ಲ ಐತೆ ಕಸಾಯಿಖಾನೆ.
ಹ್ಞೂ ಹ್ಞೂ ಎಲ್ಲಿ ಕಸಾಯಖಾನೆ ಇಲ್ಲ ಲೋಕಲ್ ಹೋಗಿತ್ತಾ? ಬಿಡದಿಲ್ಲ. ಅಬ್ಬ. ಅಂದರೆ ಇದು ಇದಕ್ಕೂ ಬೊಬ್ಬರಿಗೆ ಸತ್ತೋಗುತ್ತೆ ಅಂತ ಕೊಟ್ಬಿಟ್ರು ಅವರು, ಊಟ ಬಿಡ್ತು ಅಂತ.
ಎಲ್ಲ ಊಟ ಬಿಟ್ಬಿಡ್ತಿದ್ವು, ಇದ್ರ ಮುಂದೆನೆ ಊಟ ಹಾಕ್ಬಿಟ್ಟಿದ್ರು.
ಹಾಂ
ಜೊತೆಲಿರೋದು ಇವಾಗ ನಮ್ಮ ಜೊತೆಲಿರೋರು ಯಾರಾದ್ರೂ ಸೋತೋದ್ರೆ ಹೆಂಗ್ ಇವು ಇವು ಮನ್ಸ್ಗೆ ಹಾಕೊಂಡ್ಬಿಡ್ತಾವೆ ಸರ್ ಇವು.
ಹ್ಞೂ ಹಾಂ ಹಾಂ
ಆಮೇಲೆ ಇಲ್ಲಿ ಒಂದು ಕರ ನಮ್ದು, ನಮ್ಮ ಕರ ಇದು ಕಚ್ಕೋತು, ಅವಾಗಿಂದ ಊಟ ಸ್ಟಾರ್ಟ್ ಮಾಡುತ್ತೆ.
ಹಾಂ ಹ್ಞೂ ಹೌದು.
ದನ ಜಾಸ್ತಿ ಅವಲ್ಲ ಸರ್. ಅವ್ರದ್ದು ಎರಡೇ ಇದ್ದಿದ್ದು, ಒಂದು ಸೋತೋಯ್ತು, ಒಂದು ಮಡಿ ಕೊಡಿದ್ರ ಊಟ ಬಿಟ್ಬಿಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಏ ಫುಲ್ ಬ್ಲ್ಯಾಕ್ ಆಗೋಗಿತ್ತು ನೋಡಿ ಸರ್, ಇವಾಗ ಕಲರ್ ಬತ್ತೈತೆ.
ಹ್ಞೂ ಇನ್ನೊಂದು ಎರಡು ತಿಂಗಳು ಚೆನ್ನಾಗಾಗ್ಬಿಡುತ್ತೆ.
ಹಾಂ, ಅದೇ ಕಲರ್ ಬಂದ್ಬಿಡ್ತೈತೆ
ಹ್ಞೂ
ನೋಡಿ. ಏನಾದ್ರು ಒಂದು ಚೂರು ಪ್ಯೂರ್ ಹಳ್ಳಿಕಾರ್ ಸರ್,
ಹ್ಞೂ
ಜಾತಿ ಕಡ್ಸು.
ಇದು ರೂಪಾಯಿ ಬಣ್ಣ ಇದು, ಇದಕ್ಕೇನಂತಾರೆ?
ಇದು ರೂಪಾಯಿ ಬಣ್ಣ ಇತ್ತು, ಇವಾಗ ಕಲರ್ ಬತ್ತೈತೆ ನೋಡಿ ಸರ್.
ಹಾಂ
ವೈಟ್ ಬಂದ್ಬಿಟ್ಟು ಸೂಜ್ ಮಲ್ಲಿಗೆ ಅಂತೀರಲ್ಲ, ಆ ಕಲರ್ ಬಂದಿ ಸರ್.
ಹ್ಞೂ ಹ್ಞೂ ಇವಾಗ ಇದು ಪೂರ್ತಿ ಬಿಳಿ ಬಂದ್ಬಿಡುತ್ತಾ?
ಆ ಸೂಜ್ ಮಲ್ಲಿಗೆ ಬಿಳೆ ಬಂದ್ಬಿಡ್ತೀವಿ.
ಹ್ಞೂ ಎಲ್ಲದಕ್ಕೂ ಕೊಂಬೆಲ್ಲ ಒಂದೇ ಸಲ ಮಾಡಿಸಿದ್ದೀರಾ ಆ ಕರುಗಳಿಗೆಲ್ಲ?
ಇದು ಅಷ್ಟೇ, ಆ ತಬ್ಲಿ ಕರ ಲಾಸ್ಟ್ ಆಯ್ತು ಎಲ್ಲ ಒಂದೇ ಸಲ ಮಾಡಿ ಟೆನ್ ಡೇಸ್ ಬ್ಯಾಕ್.
ಹಾಂ ಓಕೆ.
ಹ್ಞೂ, ಸೂಜಿ ಮಲ್ಲಿಗೆ ಅಂತ ಕೇಳ್ತಾ ಇದ್ರಲ್ಲ ಅದೇ ಇದು.
ಇದು ಸೂಜ್ ಮಲ್ಲಿಗೆನಾ? ಹಾಂ.
ಇದು ಕರನೂ ಹಂಗೆ ಹುಟ್ಟುತ್ತವೆಲ್ಲ ವೈಟೆ.
ಇದು ಯಾವ ಊರ ಕಡೆ ಸರ್ ತಂದಿದ್ದು ನೀವು?
ಇದು ನಮ್ಮ ತಾತನ ಕಾಲದ ಬ್ರೀಡೆ ಸರ್.
ಹ್ಞೂ ಇದ್ರ ತ ಅಜ್ಜಿ ಅಮ್ಮ ಎಲ್ಲ ನಿಮ್ಮ ಹತ್ರನೇ?
ಹ್ಞೂ, ಎಲ್ಲ ನಮ್ಮನೆ ಹಳೆ ಬ್ರೀಡ್ಗಳು ಉಳಿಸ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇದು ಒಂದು ಎರಡೂವರೆ ಲೀಟ್ರು ಹಾಲಾಯ್ತು ಸರ್.
ಒನ್ ಟೈಮ್ಗೆ.
ಹ್ಞೂ, ಒಂದು ಟೈಮ್.
ಹ್ಞೂ ಬಟ್ ನೀವು ಕರ್ದಿಲ್ಲ ಇನ್ನೇ ಯಾವತ್ತೂ?
ಇಲ್ಲ, ಬ ಒಂದು ತಿಂಗಳು ಕರಿತೀವಿ, ಹಾಲು ಜಾಸ್ತಿ ಆಗ್ಬಿಟ್ಟು ಬೇದಿ ಹೊಡಿತಾವೆ ಸರ್.
ಹಾಂ, ಅದೇ ಕರು ಹಾಕೋ ಟೈಮಲ್ಲಿ ಮಾತ್ರ ಕರಿತೀರಾ?
ಒಂದು ತಿಂಗಳು ಕರಿತೀವಿ, ಆಮೇಲೆ ಕರುಗೆ ಫುಲ್.
ಹ್ಞೂ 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 ನೀವು ಮನೆಗೆಲ್ಲ ನಾಟಿ ಹಸು ಎಲ್ಲ ಯೂಸ್ ಮಾಡೋದೇ ಅಲ್ವಾ ಜಾಸ್ತಿ?
ಸರ್ ನಾವು ಇವಾಗ ನಮ್ಮ ಮನೆಯವರು ಕೇಳ್ತಾರೆ, ನಮ್ಮ ಮನೆ ಅದಕ್ಕೆ ಒಂದು ಸೀಮೆ ಹಸು ಸಾಕಿದ್ದೀನಿ ಮನೆ ಹಾಲು.
ಹಾಂ ಹಾಂ
ಇವಾಗ ಇವು ಇವು ಇದ್ರ ಹಾಲು ಕರುಗಳಿಗೆ ಕುಡಿಸಿದ್ರೆ ಯಾವೇ ಚೆನ್ನಾಗಿ ಬರ್ತವೆ ಸರ್, ಬೆಳವಣಿಗೆ ಚೆನ್ನಾಗಿ.
ಬೆಳವಣಿಗೆ ಚೆನ್ನಾಗಾಗತ್ತೆ. ಹ್ಞೂ ಹ್ಞೂ ಇದು ಎಷ್ಟನೇ ಸೂಲಾಗಿದೆ?
ಇದು ಮೂರನೇ ಸೂಲು ಸರ್,
ಮೂರನೇ ಸೂಲು. ಹ್ಞೂ ಹ್ಞೂ ಇವಾಗ ಹಾಕಿರೋದು ಓರ್ಗಾರಣ ಇದಕ್ಕೆ?
ಮೂರನೇ ಸೂಲು ಸರ್. ಹಾಂ, ಊರ್ಗರ ವೈಟ್ ಫುಲ್ ವೈಟ್ ಐತೆ ನೋಡಿ, ಎಲ್ಲ ಅಲ್ಲೇ ಐತೆ ನೋಡಿ.
ಹ್ಞೂ ಹಾಂ ಹಾಂ ಅದು ಮೊದಲನೇ ಕರುನಾ?
ಇಲ್ಲ ಸರ್, ಅಲ್ಲಿ ಅಲ್ಲೇ ಇಲ್ಲಿ ಬರ್ರಿ ಸರ್, ಇಲ್ಲ ಐತೆ ಮೇಲೆ ಐತೆ.
ಗ್ರೇ ಕಲರ್.
ಅದು ವೈಟ್ ವೈಟ್ ಕರ.
ಹಾಂ, ಬಿಳಿದು. ಅದು ಎಷ್ಟು ತಿಂಗಳಾಗಿದೆ ಓರ್ಗರು?
ಅದು ಮೂರು ತಿಂಗಳು ಸರ್. ಅದು ಕಡ್ಸೋ ಅದು ಒಟ್ಟಿಗೆ ಇದೆ, ಒಂದು ಟೂ ಡೇಸ್ ಗ್ಯಾಪ್.
ಹ್ಞೂ ನೀವು ಕರುಗಳನ್ನೆಲ್ಲ ಹಿಂಗೆ ಆಚೆ ಬಿಟ್ಟು ಬೈಲಲ್ಲೇ ಮೇಯಿಸ್ತೀರಾ?
ಅದು ಹಾಲು ಅದ್ರ ಅಮ್ಮನ ಜೊತೆ ಮೇಯಕ್ಕೆ ಬಂದ್ಬಿಡ್ತವೆ.
ಹಾಂ, ಆದಷ್ಟು ನೀವು ತಳಿ ಸಂವರ್ಧನೆ ಮಾಡಿ ಸ್ವಲ್ಪ ಕೂಟ ಮಾಡಿ ಸೇಲ್ ಮಾಡ್ತೀರಾ?
ಹ್ಞೂ ಸರ್, ನಾನು ಮೇನ್ ಬ್ರೀಡರ್ ಸರ್, ರೀಸೆಲ್ಲರ್ ಅಲ್ಲ, ಮೇನ್ ಬ್ರೀಡ್ ಮಾಡ್ತೀನಿ ಸರ್.
ಹಾಂ ಹಾಂ ಓಕೆ. ಹ್ಞೂ
ಹೆಣ್ಗರ ಎಷ್ಟು ಲಕ್ಷ ಕೊಟ್ಟರು ಕೊಡಲ್ಲ, ಹೊರ್ಗರಗಳು ಮಾರ್ಕೋತೀವಿ ಸರ್.
ಹ್ಞೂ ಎಲ್ಲ ಸರ್ ಲೋಕಲ್ ಅವರು ಬರ್ತಾರಾ, ಎಲ್ಲ ಬೇರೆ ಬೇರೆ ದೂರದಿಂದ ಬರ್ತಾರಾ ತೊಗೊಳಕ್ಕೆ?
ತೊಗೊಳಕ್ಕೆ ದೂರ ದೂರದಿಂದ ಬರ್ತಾರೆ ಸರ್, ಲೋಕಲ್ನವ್ರು ಕೇಳ್ತಾರೆ.
ಹಾಂ ಹ್ಞೂ
ಕಡ್ಸ್ಗಳು ಕೊಡಲ್ಲ. ನಮ್ದು ಇನ್ನೊಂದು ಫಾರ್ಮ್ ಐತೆ
ಹ್ಞೂ ಎಲ್ಲಿ?
ನಮ್ಮ ಮಂಡ್ಯದ ಹತ್ರ ಐತೆ ಸರ್.
ಓಕೆ.
ಹೆಣ್ಗರುಗಳು ಅಲ್ಲಿ ಕಳಿಸ್ಬಿಡ್ತೀವಿ.
ಮಂಡ್ಯಲ್ಲಿ ಎಲ್ಲಿ ಸರ್, ಯಾವ ಊರ ಹತ್ರ?
ಅಲ್ಲೇ ಆ, ಕೆ- ಕೇತೋಳ್ಳಿ ಅಂತ ಒಂದು ಊರೈತೆ ಸರ್, ಅದು ಫಾರೆಸ್ಟ್ ಪಕ್ಕದಲ್ಲಿ ಐತೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಐದು ಕರ ಬಿಟ್ಟಿದ್ದೀನಿ ಸರ್, ನಮ್ಮ ಮನೇಲಿ ಹುಟ್ಟಿರೋವೆ.
ಹ್ಞೂ ಹ್ಞೂ ಸೊ ಹಳ್ಳಿಕಾರ್ ಬಿಟ್ಟು ಇವಾಗ ಯಾವ ಬೇರೆ ತಳಿಗಳಿದೆ ನಿಮ್ಮ ಹತ್ರ ಈಗ?
ಒಂದು ಒಂದೇ ಒಂದು ಜರ್ಸಿ ಮಾಡಿಕೊಂಡಿದ್ದೀವಿ ಸರ್, ಊರಿಗಳಿಗೆ ಹಾಲ್ಗೆ ಬೇಕು, ಬೀಜದವರಿಗೆ ಹಾಲ್ಗೆ ಬೇಕಲ್ಲ, ಅದ್ರ ಕರನೇ ಅದು.
ಜರ್ಸಿ ಒಂದು. ಹಾಂ.
ಅದು ಅದು ಪುಗ್ನೂರು ಸರ್, ಅದು ಪುಗ್ನೂರು, ಅದ್ರ ಅಮ್ಮ ಪುಗ್ನೂರು.
ಅಮ್ಮ, ಹಾಂ.
ಆ, ಅಲ್ಲ, ಅದ್ರ ಅಮ್ಮ ಮಲೆನಾಡು ಗಿಡ್ಡ, ಅದ್ರ ಅಪ್ಪ ಪುಗ್ನೂರು.
ಹ್ಞೂ.
ಇಲ್ಲೇ ಕುಮಾರಸ್ವಾಮಿ ತೋಟದಲ್ಲಿ ಐತೆ, ಕ್ರಾಸ್ ಮಾಡಿಸ್ ತೆಗ್ದೆ ಸರ್. ಕ್ರಾಸ್ ಬಿಡ್ ಹುಟ್ಟೈತೆ, ಚೆನ್ನಾಗಿ ಹುಟ್ಟೈತೆ ಸರ್.
ಅದು ಹೆಣ್ಗರುನಾ?
ಹಾಂ, ಹೆಣ್ಗರು ಸರ್. ಆಗಲೇ ಒಂದು one and half years, two years sir ಅಷ್ಟೇ, ಅದೇನು ಬೆಳೆಯಲ್ಲ.
ಹ್ಞೂ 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 ಹ್ಞೂ.
ರಾತ್ರಿ ಮಾಡೋಕ್ಕಾಗಲ್ಲ ಅಂತಾನೆ ಅಲ್ವಾ ಸರ್ ಅವರು? ಅಲ್ಲಿ ಕೊಟ್ಟು ಕೊಟ್ಟೆ ಸರ್, ಕೊಟ್ಟೆ. ಬೆಳಗ್ಗೆಯಿಂದ ಬರಲಿಲ್ಲ.